ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಬೇಡ ಬೇಡ ಬೇಡ್ರಿ. ಹಾ.
Sir, video.
ಇಲ್ಲಿ ಕಡೆ ಹುಡುಗರು ಪಾಸ್ವರ್ಡ್ ಸರಿ ನೀವು ಮುಂದಿಂದ ಪುಟ್ಟಿ ಅಲ್ಲ ಈ ಹುಡುಗರು ಅಲ್ಲಿ ನೋಡಲ್ಲಿ ಹೇಳಿ ನಡೆಯುತ್ತಿರುವ ದಿವಂಗತ M S Khed pre primary and primary ಶಾಲೆಯ ವತಿಯಿಂದ ಹಮ್ಮಿಕೊಂಡಂತ ಮಕ್ಕಳ ದಿನಾಚರಣೆಯ ದಿನಾಚರಣೆಗೆ ಆಗಮಿಸಿದ ತಮಗೆಲ್ಲರಿಗೂ, ಗುರು ಹಿರಿಯರಿಗೂ ಹಾಗೂ ಮುದ್ದು ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ ಒಂದೆರಡು ಮಾತುಗಳನ್ನು ಮಾತಾಡಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನಮ್ಮ ಗುರುಗಳು ವಿಷಯಗಳನ್ನು ಬಹಳ ವಿಷಯಗಳನ್ನು ತಿಳಿಸಿದ್ದಾರೆ. ಅದಕ್ಕೆ ನಾನು ಒಂದೆರಡು ಮಾತು ಏನು ಹೇಳೋದಂದ್ರೆ, ಮುಂದೆ ಭವಿಷ್ಯದ ಡಾಕ್ಟರ್ ಆಗಿರ್ಬೋದು, ಭವಿಷ್ಯದ ಇಂಜಿನಿಯರ್ ಆಗಿರ್ಬೋದು, ಭವಿಷ್ಯದ ರಾಜಕಾರಣಿ ಆಗಿರ್ಬೋದು, ಭವಿಷ್ಯದ ರೈತನಾಗಿರ್ಬೋದು, ಭವಿಷ್ಯದ ಶಿಕ್ಷಕ ಆಗಿರ್ಬೋದು. ಅದಕ್ಕೆ ಮೊದಲು ಈ ಭವಿಷ್ಯದ ಶಿಕ್ಷಕ ಎಲ್ಲರಿಗೂ, ಈ ವಿದ್ಯಾರ್ಥಿಗಳಿಗೆ ಮೊದಲ ಶಿಕ್ಷಕರ ಇದು ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಹೇಳುವ ಮುಖಾಂತರ ಒಂದು ವಿಷಯ ಏನಂದ್ರೆ, ಈಗಾಗಲೇ ಗುರುಗಳು ಏನಂದ್ರೆ ಅಂದ್ರೆ ಮಕ್ಕಳಲ್ಲಿ ಒಂದು ಗುರಿ ಇರಬೇಕು. ಆ ಗುರಿ ಯಾವ ಯಾವ ರೀತಿ ಇರ್ಬೇಕಪ್ಪ ಅಂದ್ರೆ ಒಂದು ಮಾದರಿ ಇರಬೇಕು. ಈಗಾಗಲೇ ಹೇಳ್ಬೇಕಂದ್ರೆ ಈ ಎಂ ಎಸ್ ಖೇಡ್ ಶಾಲೆ ಅಂದ್ರೆ ಈ ಶಾಲೆಯ ಯಾವ್ದಪ್ಪ ಅಂದ್ರೆ ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಎಂ ಎಸ್ ಖೇಡ್ ಅಂತೇಳಿ. ಅವ್ರದ ಒಂದು ಸಂಕ್ಷಿಪ್ತವಾಗಿ ಅವ್ರದ್ದು ಒಂದು ಹಿಸ್ಟ್ರಿ ಹೇಳ್ತೀನಿ. ಅವರು ಬಂದಂತ ಒಂದು ಬಡ ಕುಟುಂಬ.
ಪ್ರಾಧ್ಯಾಪಕ ಮಿತ್ರರೇ ಮತ್ತು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಇಂದು ಶ್ರೀ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆ. ಅವರು ಏನಪ್ಪಾ ಅಂತಂದ್ರ ಜವಾಹರ್ಲಾಲ್ ನೆಹರೂರವರು ಒಬ್ಬ ದಿಟ್ಟ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ನಮ್ಮ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿ. ಅವರ ಕಂಡ ಕನಸು ಏನಪ್ಪಾ ಅಂತಂದ್ರ ಮಕ್ಕಳ ಭವಿಷ್ಯದಲ್ಲಿಯೇ ದೇಶದ ಭವಿಷ್ಯ ಅಡಗಿದೆ ಅನ್ನೋದಕ್ಕೋಸ್ಕರ ಅವರು ಏನ್ ಮಾಡಿದ್ರಪ್ಪ ಅಂತಂದ್ರ ತಮ್ಮ ಒಂದು ಜನ್ಮ ದಿನಾಚರಣೆನ ಮಕ್ಕಳ ದಿನಾಚರಣೆನಾಗಿ ಆಚರಿಸ್ರಿ ಅಂತ ಹೇಳಿದ್ರು. ಅವರ ಕಂಡು ಕನಸು ಒಂದು ನನಸಾಗ್ಬೇಕಪ್ಪ ಅಂತಂದ್ರ ಇವತ್ ಮಕ್ಕಳು ಏನಪ್ಪಾ ಅಂದ್ರ ಉತ್ತಮ ಶಿಕ್ಷಣವನ್ನ ಪಡೆದುಕೊಂಡು, ಕೇವಲ ಶಿಕ್ಷಣವನ್ನ ಪಡ್ಕೊಂಡಷ್ಟೇ ಅಲ್ಲ, ತಮ್ಮ ಒಂದು ಕೆಲಸವನ್ನ ತಮ್ಮ ಶಿಕ್ಷಣದಿಂದ ತಮ್ಮ ಕೆಲಸ ತಮ್ಮ ಉದ್ಯೋಗವನ್ನ ಪಡ್ಕೊಂಡು ಅವರು ತಮ್ಮ ಭವಿಷ್ಯತ್ತಿನಲ್ಲಿ ಸಮರ್ಥರಾಗಿ ಒಂದು ಉತ್ತಮ ದೇಶವನ್ನ ಕಟ್ಟಬೇಕಂತ ಒಂದು ಕನಸು ಜವಾಹರ್ಲಾಲ್ ನೆಹರೂರವರು ನಮ್ಮ ಗಾಂಧೀಜಿಯವರು ಆಗಿತ್ತು. ಅದಕ್ಕೋಸ್ಕರ ಅಂತವರ ಕನಸು ನನಸಾಗ್ಬೇಕಾದ್ರ ನಾವು ನೀವೆಲ್ಲ ಏನ್ ಮಾಡ್ಬೇಕಪ್ಪ ಅಂತಂದ್ರ, ನಮ್ಮ ಶಿಕ್ಷಣದ ಜೊತೆಗೆ ಒಂದು ತಾಂತ್ರಿಕ ಶಿಕ್ಷಣವನ್ನ ನಾವು ಪಡ್ಕೊಂಡು ಭವಿಷ್ಯತ್ನಲ್ಲಿ ನೀವೆಲ್ಲರೂ ಉಜ್ವಲರಾಗ್ಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ಬೆಳಗಿನ ಜಾವದಲ್ಲಿ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. Happy children's day. ನಾವೊಂದೆರಡನ್ನು ಮಾತಾಡ್ತೇನೆ ಮಕ್ಕಳ ಬಗ್ಗೆ, ಜವಾಹರ್ಲಾಲ್ ನೆಹರು ಅವ್ರ ಬಗ್ಗೆ. ಜವಾಹರ್ಲಾಲ್ ನೆಹರು ಅವರು ಭಾರತದ ಪ್ರಥಮ ಪ್ರಧಾನಮಂತ್ರಿಗಳಾಗಿದ್ದರು. ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಿಸಲಾಗುತ್ತದೆ. ನೆಹರು ಅವರನ್ನು ಮಕ್ಕಳು ಪ್ರೀತಿಯಿಂದ ಚಾಚಾ ಎಂದು ಕರೆಯುತ್ತಿದ್ದರು. ಇವರು ಉತ್ತರ ಪ್ರದೇಶದ ಅಲಹಾಬಾದಿನಲ್ಲಿ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ನವೆಂಬರ್ ಹದಿನಾಲ್ಕರಂದು ಜನಿಸಿದರು. ಇವರ ತಂದೆ ಮೋತಿಲಾಲ್ ನೆಹರು ಇವರ ಇವರು ವಕೀಲ ವಕೀಲರಾಗಿದ್ದರು. ಮಕ್ಕಳು ನಮ್ಮ ದೇಶದ ಭವಿಷ್ಯ ಭವಿಷ್ಯ ರೂಪಿಸುವವರು. ಈ ದಿನ ಮಕ್ಕಳಿಗೆ ಅವರ ಹಕ್ಕುಗಳು ಮತ್ತು ಕರ್ತವ್ಯಗಳ ಬಗ್ಗೆ ತಿಳಿಸೋಣ ಎಂದು ಹೇಳುತ್ತಾ ನನ್ನ ಈ.
ಅಖಂಡತೆಯೊಳಗೆ ಮಕ್ಕಳ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಯಾಕೆ ಮಕ್ಕಳ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ ಅಂದರೆ, ನಮ್ಮ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳಾದಂಥ ದಿವಂಗತ ಜವಾಹರ್ಲಾಲ್ ನೆಹರೂರವರು ಮಕ್ಕಳಂದ್ರೆ ಅವರಿಗೆ ಬಹಳ ಅಪರೂಪ. ಹೀಗಾಗಿ ಮಕ್ಕಳು ಎಲ್ಲ ಪ್ರೀತಿಯಿಂದ ಅವ್ರನ್ನ ಚಾಚಾ ಅಂತ ಕರೀತಾರೆ. ಹೀಗಾಗಿನೇ ಅವರಿಗೆ ಚಾಚಾ ನೆಹರು ಅಂತನೂ ಕೂಡ ಬಿರುದಾವಳಿಗಳನ್ನ ಮಕ್ಕಳು ಕೊಟ್ಟಿರಲ್ಲ, ಆ ಬಿರುದಾವಳಿ ಬಂದಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಮಕ್ಕಳು ಅಂದ ತಕ್ಷಣ ತಮಗೆಲ್ಲ ಗೊತ್ತಿದೆ, ತಾವು ಯುವಕರಿದ್ದೀರಿ, ಈಗ ಪಿ ಯು ಸಿ ಸೆಕೆಂಡ್ ಇಯರ್ದಲ್ಲಿ ವಾಸಿಂಗ್ ವಾಸ ಮಾಡ್ತಿದ್ದಾರೆ, ವ್ಯಾಸಂಗ ಮಾಡ್ತಿದ್ದಾರೆ. ಇವತ್ತು ನೀವು ಪ್ರೀತಿಯಿಂದ ಯಾರೂ ಹೇಳ್ದನೆ ನಿಮ್ಮ ಮನಸ್ಸಿನಲ್ಲಿನೇ ನಿಮ್ಮ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಏನಾದರೂ ಒಂದು ನಾವು ಕಾಣಿಕೆಯನ್ನು ಕೊಡಬೇಕು ಅನ್ನೋಂಥ ಏನು ಆಸೆ ಹುಟ್ಟೈತಲ್ಲ, ಆ ಆಸೆಯಿಂದ ಏನು ನೀವು ಅಂಕಲಿಪಿ ಕೊಟ್ಟಿದ್ದೀರಿ. ಈ ಅಂಕಲಿಪಿ ನಿಜವಾಗ್ಲೂ ಒಂದು ದೊಡ್ಡ ಗ್ರಂಥ. ನಾವು ಯಾರೋ ಅಂಕಲಿಪಿ ಒಳಗೆ ಬರುವಂತ ಇಡೀ ಅಂಕಲಿಪಿಯನ್ನ ಅತ್ಯಂತ ಆಳವಾಗಿ, ಅತ್ಯಂತ ಅದರಲ್ಲಿ ಬರುವಂತ ಎಲ್ಲ ಅಂಶಗಳನ್ನ ಯಾವನು ಪರಿಪೂರ್ಣವಾಗಿ ಅಧ್ಯಯನ ಮಾಡಿರ್ತಾನೋ ಅವನು ಎಲ್ಲಾ ವಿಷಯಗಳಲ್ಲಿ ಪ್ರಾವೀಣ್ಯತೆ ಪಡೀತಾನೆ. ಅಲ್ಲಿ ನೋಡ್ರಿ, ನಾವು ಇಂಗ್ಲಿಷ್ನೊಳಗೆ ಕೇವಲ ಇಪ್ಪತ್ತಾರು ಶಬ್ದಗಳಂತ ನಾವು ಹೇಳ್ತೇವೆ. ಅಲ್ಲಿ ವ್ಯಂಜನಗಳು, ಸ್ವರಗಳು, ಕಾಗುಣಿತಿಗಳು, ನಾವು ರಟೈಕ ಹೇಳ್ತೇವೆ, ಕಕ್ಕ ಗಗನ ಹೇಳ್ತೇವೆ, ಕಕಾಕಿ ಹೇಳ್ತೇವೆ. ಈ ಒಟ್ಟು ನಾವು ಎಷ್ಟಾದ್ರಪ್ಪ ಐವತ್ತೆರಡು ಅಕ್ಷರಮಾಲೆಗಳದಾವೆ.
ಇಂಗ್ಲಿಷ್ನೊಳಗೆ ಎಷ್ಟು ಅಕ್ಷರಮಾಲೆಗಳಿದಾವೆ? ಕೇವಲ ಇಪ್ಪತ್ತಾರು ಮಾತ್ರ ಅದಾವ. ವ್ಯಂಜನಗಳು ಇ I O ಅಂದ್ರೆ ಮುಗಿದೋತು. ಬಟ್ ನಮ್ಮಲ್ಲಿ ಇರುವಂತದ್ದು ಎಷ್ಟ್ರಿ? ಕನ್ನಡದೊಳಗೆ ಕಾಪಣ ಒಟ್ಟಾರೆ ನಮ್ಮಲ್ಲಿ ಎಷ್ಟಂದ್ರೆ ಐವತ್ತೆರಡು ವ್ಯಂಜನಗಳದಾವ. ಅತ್ಯಂತ ಕಠಿಣವಾದಂತ ಭಾಷೆ ಏನಾದ್ರು ಇದ್ರೆ ಅದು ಕನ್ನಡನೇ. ಅತ್ಯಂತ ಸರಳವಾದಂತ ಭಾಷೆ ಯಾವ್ದಪ್ಪ ಅಂದ್ರೆ ಇಂಗ್ಲಿಷ್ನೇ. ಆದ್ರೆ
ಮಕ್ಕಳ ದಿನಾಚರಣೆ ಶುಭಾಶಯಗಳು.
ಇಲ್ಲಿ ಕಡೆ ಹುಡುಗರು ಪಾಸ್ವರ್ಡ್ ಸರಿ ನೀವು ಮುಂದಿಂದ.
ಹಿಡಿ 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 ಪುಟ್ಟಿ.
ಪೂರ್ತಿ ಅಲ್ಲೇ.
ನೀಡಿ ನೀಡಿ
ಅಲ್ಲಿ ನೋಡಲ್ಲಿ.
ತಗೋ ತಗೋ. ಶುಭಾಶಯಗಳು. ಹಾ, ಬೇಡ ಬೇಡ, ಕೈ ಬೇಡ.
ಮಕ್ಕಳ ದಿನಾಚರಣೆ ಶುಭಾಶಯಗಳು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ.